Kalagi ಪಟ್ಟಣದ ಹೊರವಲಯದ ಕರಿಕಟ್ಟಿ ಏರಿಯಾದಲ್ಲಿ ಕಾಲುದಾರಿಗಾಗಿ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ರೈತರು ಆರೋಪಿಸಿದರು. ಈ ವರ್ಷ ಉತ್ತಮ ಮಳೆಯಾಗಿದ್ದು ಉಳುಮೆ ಮಾಡಲು ಹೊಲಗಳಿಗೆ ಹೋಗಬೇಕಾದ್ರೆ ಒಂದು ಕಡೆ ಗದ್ದೆ, ಒಂದು ಕಡೆ ಗದ್ದೆ, ಇನ್ನೊಂದು ಕಡೆ ಹಳ್ಳವಿದೆ. ಮಧ್ಯದಲ್ಲಿ ಕಾಲುದಾರಿ ಇದ್ದು ಇದನ್ನ ಸರಿಪಡಿಸಿಕೊಟ್ಟರೆ ಸುಮಾರು ಐದ್ನೂರರಿಂದ ಆರ್ನೂರರಷ್ಟು ಭೂಮಿ ಉಳುಮೆ ಮಾಡಲು ಸಹಾಯವಾಗುತ್ತದೆ. ಇನ್ನು ಹಲವಾರು ರೈತರು ತಮ್ಮ ಹೊಲ ಗದ್ದೆಗಳಿಗೆ ತೆರಳುವ ದಾರಿಯಲ್ಲಿ ಮುಳ್ಳು ಕಂಟಿ ಬೆಳೆದದ್ದು ತಮ್ಮ ಹೊಲಗಳಿಗೆ ಹೋಗಲು ರೈತರು ಪರದಾಡುತ್ತಿದ್ದಾರೆ. ಈ ಕೂಡಲೇ ಕಾಲುದಾರಿ ಸರಿಪಡಿಸಬೇಕೆಂದು ಹಲವು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ದೊರೆತಿಲ್ಲ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡರು.
ಒಂದು ಸಾವಿರ ಎಕರೆ ತನಕ ಬರ್ತದ. ಅಷ್ಟು ರೈತರು ಈ ದಾರಿಯನ್ನೇ ಅವಲಂಬಿಸ್ಯಾರ. ದನ, ಕರು, ಟ್ರ್ಯಾಕ್ಟ್ರು, ಎತ್ತಿನ ಗಾಡಿ, ಬೈಕ್ಗಳು. ಈಗಿನ ಕಾಲಕ್ಕಂತೂ ರೈತರು ಟ್ರ್ಯಾಕ್ಟ್ರು ಮತ್ತು ಬೈಕ್ ಇಲ್ಲದೆ ಹೆಚ್ಚಿಗೆ ಹೊಲಕ್ಕೆ ಹೋಗೋರು ಸಿಗಂಗಿಲ್ಲ ನಮಗೆ. ಬೈಕು ಮತ್ತು ಟ್ರ್ಯಾಕ್ಟ್ರ್ ಓಡಾಡ್ಲಕ್ಕೆ ಯೋಗ್ಯ ಆಗಂಗೆ ಈ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು ದಯವಿಟ್ಟು. ಆದಷ್ಟು ಜಲ್ದಿ ಎರಡು ಮೂರು ದಿನದಾಗ ಮಾಡಿಕೊಟ್ರೆ ಈಗ ಬಿತ್ತನೆ ಕಾರ್ಯ ಶುರು ಆಗ್ಯಾವ, ಒಳ್ಳೆ ಮಳೆ ಆಗ್ಯದ, ಇನ್ನೇನು ಬಿತ್ತಲಾಕ ಶುರು ಮಾಡ್ತಾರೆ. ರಸ್ತೆ ಮಾತ್ರ ಇಲ್ಲ. ಹೀಗಾಗಿ ನಾವು ಆ ಹೊಲಕ್ಕೆ ಹೋಗಿ ಬಿತ್ತಲಿಲ್ಲ, ಗಳೆ ಹೊಡಿಲಿಲ್ಲ ಅಂದ್ರೆ ಹೊಲ ಬೀಳು ಬಿದ್ದು ಹಾಳಾಗಿ ಹೋತಾವ. ಅದಕ್ಕಿದು ಗಂಭೀರವಾಗಿ ಈ ಸಮಸ್ಯೆ ಪರಿಗಣಿಸಿ ಆದಷ್ಟು ಜಲ್ದಿ ಅಧಿಕಾರಿಗಳು ದಯವಿಟ್ಟು ಈ ರಸ್ತೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಈಗ ಇದು ಎಷ್ಟು ಎಕರೆ ಇದು ಹಾಳು ಬಿದ್ದದ ರೀ ಈಗ?
ಇದು ಎಕರೆ ಅಂತ ಹೆಂಗೆ ಹೇಳಮ್ ಸರ್, ಒಂದು ಒಂದು ಜಾಗದಾಗ ಹದಿನೈದು ಫೀಟು, ಇಪ್ಪತ್ತು ಫೀಟು, ಮೂವತ್ತು ಫೀಟು ಈ ಥರ ರಸ್ತೆ ಅದ ಸರ್. ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇರ್ತದೆ ರೀ. ಅದು ಈ ಕಡೆ ಇವರು ಹೊಲ್ದೋರ್ ಬೇಲಿ ಹಾಕ್ಯಾರ, ಈ ಕಡೆ ಇದು ಗದ್ದಿದ ಕವಲಿ ಬರ್ತದೆ ರೀ. ಆ ಕವಲಿ ಮತ್ತು ಬೇಲಿ ನಡ್ಬರ್ಕ್ ನಮ್ಮ ರಸ್ತೆ ಇರ್ತದೆ ರೀ. ಆ ರಸ್ತೆ ಆದಷ್ಟು ಎಷ್ಟೊಂದು ಹದಿನೈದು ಇಪ್ಪತ್ತು ಫೀಟ್ ಮಾಡಿಕೊಟ್ರೆ ಸಾಕು, ರೈತರು ಆರಾಮಾಗಿ ಓಡಾಡ್ತಾರೆ. ಹೆಚ್ಚಿಗೆ ಆತಿತ್ತಂದ್ರೆ ಹೆಚ್ಚಿಗೆ ಮಾಡಿದ್ರು ಏನು ತಪ್ಪಿಲ್ಲ. ದನಗಳಿಗೆ ಮೈಲಾಕ್ನು ಹುಲ್ಲು ಆತದ ರೋಡಿಗೆ ಎರಡು ಸೈಡು. ಆದಷ್ಟು ಬೈಲು ಮಾಡಿದ್ರೆ ಚಲೋ ಅಂಥೇಳಿ ನಮ್ಮ ಅನಿಸಿಕೆ ಅದ.
ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ತಾಲೂಕಾ ಅಧ್ಯಕ್ಷ ಭೀಮರಾಯ್ ಮಲಗಾಣ್, ಬಲರಾಮ್ ವಲ್ಲಾಪುರೆ, ರೇವಣಸಿದ್ದ ಪೂಜಾರಿ, ಸುನಿಲ್ ರಾಜಾಪುರ್, ರಾಜ್ಕುಮಾರ್ ರಾಸೂರ್ ಸೇರಿದಂತೆ ಇತರರು ಇದ್ದರು. Shrishail Tegaltippi, on spot news, Kalagi. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.